ಕೊಡಿಲಿ. ನೀ ಮಗ ಹಿಡ್ಕೊಂಡು ಮಿಸ್ಸ ಕೊಂಗಿ ಮಲ್ಲಿ ಹಿಂಗ ಅಂದಿನ್ನ. ಇಲ್ಲ ಚಿನ್ನಿ, ಇಲ್ಲಡ ಚಿನ್ನಿ, ಇಲ್ಲಿ ಇಲ್ಲಿ ಇಲ್ಲಿ. ಹಂಗೇನ ಕಾರಣ.
ಹಾಯ್ ಹಲೋ ಸ್ನೇಹಿತರೆ, welcome to my channel Manju happy world. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ತುಮಕೂರಿನಲ್ಲಿ ನಡೆಯುತ್ತಿರುವ ಶ್ರೀ ಸಿದ್ಧಗಂಗಾ ಜಾತ್ರಾ ಮಹೋತ್ಸವದ ವಿಡಿಯೋವನ್ನು ಶೇರ್ ಮಾಡುತ್ತಿದ್ದೇನೆ. ಈ ವಿಡಿಯೋದಲ್ಲಿ ಸಿದ್ಧಗಂಗಾ ಮಠದಲ್ಲಿ ನಡೆಯುವ ದನಗಳ ಜಾತ್ರೆಯ ವಿಡಿಯೋವನ್ನು ಆ್ಯಡ್ ಮಾಡಿರುತ್ತೇನೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಸುಮಾರು 15 ದಿನಗಳ ಕಾಲ ನಡೆಯುವ ಈ ಸಿದ್ಧಗಂಗಾ ಜಾತ್ರೆಯು ತುಮಕೂರಿನ ಸಿದ್ಧಗಂಗಾ ಮಠದಲ್ಲಿ ನಡೆಯಲಿದೆ. ಈ ಸಿದ್ಧಗಂಗಾ ಜಾತ್ರೆಯಲ್ಲಿ ಪಾಲ್ಗೊಳ್ಳಲು ಸಾಕಷ್ಟು ಊರುಗಳಿಂದ ತಮ್ಮ ಗೋವುಗಳನ್ನು ತಂದು ಇಲ್ಲಿ ವ್ಯಾಪಾರಕ್ಕೆ ಮಾರಾಟ ಮಾಡಲಾಗುತ್ತದೆ. ಹಾಗೂ ಸಾಕಷ್ಟು ರೈತರು ಅವರು ಸಹ ಗೋವುಗಳನ್ನು ಖರೀದಿಸಿ ಅವರ ಮನೆಗೆ ತೆಗೆದುಕೊಂಡು ಹೋಗುತ್ತಾರೆ. ಸುಮಾರು 100ಕ್ಕೂ ಹೆಚ್ಚು ಹಳ್ಳಿಗಳಿಂದ ಈ ಸಿದ್ಧಗಂಗಾ ಜಾತ್ರೆಯಲ್ಲಿ ರೈತರು ಪಾಲ್ಗೊಂಡು ತಮ್ಮ ಗೋವುಗಳನ್ನು ಹಾಗೂ ಗೋವುಗಳನ್ನು ಖರೀದಿಸಲು ಇಷ್ಟಪಡುತ್ತಾರೆ. ನಾವು ಈಗ ಸೂರ್ಯಾಸ್ತವಾಗುವ ಚಿತ್ರಣವನ್ನು ಕಾಣಬಹುದು. ಸೂರ್ಯ ಮುಳುಗುವ ಸಮಯ ಈಗ ಸಂಜೆ 6 ಗಂಟೆ ಆಗಿದೆ. ನಾವು ಇಲ್ಲಿ ನೋಡಬಹುದು, ಸಾಕಷ್ಟು ಗೋವುಗಳನ್ನು ವ್ಯಾಪಾರಕ್ಕಾಗಿ ರೈತರು ತಮ್ಮ ತಮ್ಮ ಊರುಗಳಿಂದ ಟೆಂಪೋದಲ್ಲಿ ತಂದು ಇಲ್ಲಿ ಕಟ್ಟಿ ಹಾಕಿದ್ದಾರೆ. ಇವುಗಳಿಗೆ ಮೇವನ್ನು ರೈತರೇ ತರುತ್ತಾರೆ ಹಾಗೂ ನೀರಿನ ವ್ಯವಸ್ಥೆಯನ್ನು ಮಠದ ವತಿಯಿಂದ ಮಾಡಲಾಗಿದೆ. ಈಗ ಇಲ್ಲಿ ನೋಡಬಹುದು, ಟ್ಯಾಂಕರ್ ಪಕ್ಕದಲ್ಲಿ ಈ ಕೊಳದಲ್ಲಿ ನೀರನ್ನು ಶೇಖರಣೆ ಮಾಡಲಾಗಿದೆ. ಗೋವುಗಳು ಇಲ್ಲಿ ಬಂದು ನೀರನ್ನು ಕುಡಿಯಬಹುದು. ಹಾಗೆ ಇಲ್ಲಿ ನಾವು ಒಂದು ಚಿಕ್ಕ ಕರುವನ್ನು ಸಹ ನೋಡಬಹುದು. ತುಂಬಾ ಮುದ್ದಾಗಿ ಕಾಣಿಸುತ್ತಿರುವ ಈ ಕರುವನ್ನು ಸಹ ಮಾರಲು ಈ ಜಾತ್ರೆಗೆ ತರಲಾಗಿದೆ. ಈಗ ಇಲ್ಲಿ ಪೆಂಡಾಲ್ ಕೆಳಗಡೆ ನಾವು Hallikar ತಳಿಗಳನ್ನು ಕಾಣಬಹುದು. ಲಕ್ಷಕ್ಕೂ ಹೆಚ್ಚು ಬೆಲೆ ಬಾಳುವ ಈ ಗೋವುಗಳನ್ನು ಸಾಕಲು ಸುಮಾರು ಕಷ್ಟವನ್ನು ಪಡಬೇಕಾಗುತ್ತದೆ. ಚಿಕ್ಕ ಮಕ್ಕಳಿನಂತೆ ಅವುಗಳ ಲಾಲನೆ ಪಾಲನೆಯನ್ನು ಮಾಡಬೇಕಾಗುತ್ತದೆ. ಈ ಗೋವುಗಳನ್ನು ಸಾಕುವುದು ಅಷ್ಟು ಸುಲಭದ ಮಾತಲ್ಲ.
ಈ ಗೋವುಗಳು ರೇಸ್ನಲ್ಲಿ ಕೂಡ ಭಾಗವಹಿಸಿ ಉತ್ತಮ ಪೈಪೋಟಿಯನ್ನು ನೀಡುತ್ತವೆ. ಈ ಗೋವುಗಳನ್ನು ಸಾಕಲು ಅದರದೇ ಆದ ಕಟ್ಟುನಿಟ್ಟುಗಳನ್ನು ಪಾಲಿಸಬೇಕಾಗುತ್ತದೆ. ಈ ಗೋವುಗಳನ್ನು ನೋಡಲು ಬಂದಿದ್ದ ಪ್ರೇಕ್ಷಕರು ಗೋವುಗಳ ಜೊತೆ ಸಾಕಷ್ಟು ಜನ ಫೋಟೋ ಹಾಗೂ ಸೆಲ್ಫಿಗಳನ್ನು ತೆಗೆಸಿಕೊಂಡರು. ಈ ದನಗಳ ಜಾತ್ರೆ 2-3 ದಿನಗಳ ಕಾಲ ನಡೆಯಲಿದ್ದು ನಂತರ ಮುಗಿಯುತ್ತದೆ. ಸಿದ್ಧಗಂಗಾ ಜಾತ್ರೆಯ ಕೊನೆಯ ದಿನಾಂಕ ಮಾರ್ಚ್ 11ನೇ ತಾರೀಕು. ಇದರಲ್ಲಿ ಬೆಳ್ಳಿ ಪಲ್ಲಕ್ಕಿ ಉತ್ಸವ, ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕೈಗಾರಿಕಾ ಹಾಗೂ ವಸ್ತು ಪ್ರದರ್ಶನ, ಶ್ರೀ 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 ಶಿವಕುಮಾರ ಸ್ವಾಮೀಜಿಯ ಗದ್ದುಗೆಯ ಪೂಜೆ ಹಾಗೂ ಗಂಗಮ್ಮ ದೇವಿ ಪೂಜೆ ಹಾಗೂ ನಿತ್ಯ ಅನ್ನದಾಸೋಹ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಈ ಸಿದ್ಧಗಂಗಾ ಜಾತ್ರಾ ಮಹೋತ್ಸವವು ನಡೆಯುತ್ತದೆ.
ಏ ಹಿಂಗ ಅನ್ನಲೇ. ಇನ್ನೊಂದೊಂದು ಮೇಕೆ ಅದನ್ನ ಮೇಕೆ.